ಪಾಠ ಹನ್ನೆರಡು ಪ್ರವಾಸ ಹೋಗೋಣ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮಕ್ಕಳೆಲ್ಲರೂ ಎಲ್ಲಿಗೆ ಪ್ರವಾಸ ಹೋಗಲು ಸಿದ್ಧರಾದರು? ಉತ್ತರ: ಮಕ್ಕಳೆಲ್ಲರೂ ಶ್ರವಣಬೆಳಗೊಳಕ್ಕೆ ಪ್ರವಾಸ ಹೋಗಲು ಸಿದ್ಧರಾದರು. ಪ್ಲಾಟ್ಫಾರ್ಮ್ ಎಂದರೇನು? ಉತ್ತರ: ಪ್ಲಾಟ್ಫಾರ್ಮ್ ಎಂದರೆ ರೈಲು ಬಂದು ನಿಲ್ಲಲು ಮತ್ತು ಹೊರಡಲು ನಿಗದಿಪಡಿಸಿರುವ ಜಾಗ. ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಯಾರ ಜೊತೆ ಸಂವಾದ ನಡೆಸಿದರು? ಉತ್ತರ: ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಕೆನಡಿ, ಮಧು ಮತ್ತು ರಾಜು ಜೊತೆ ಸಂವಾದ ನಡೆಸಿದರು. ರೈಲು ಯಾವ ಶಬ್ದ ಮಾಡುತ್ತಾ ಚಲಿಸುತ್ತದೆ? ಉತ್ತರ: ರೈಲು ಚುಕುಬುಕು ಎಂದು ಶಬ್ದ ಮಾಡುತ್ತಾ ಚಲಿಸುತ್ತದೆ. ಎರಡು ಮೂರು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಬೆಳಗೊಳ ಬೆಟ್ಟದಲ್ಲಿ ಮೂರ್ತಿಗಳನ್ನು ನೋಡುತ್ತಿದ್ದರೆ ಭಕ್ತಿ ಏಕೆ ಉಕ್ಕಿ ಬರುತ್ತದೆ? ಉತ್ತರ: ಬೆಳಗೊಳ ಬೆಟ್ಟದಲ್ಲಿ ಮೂರ್ತಿಗಳನ್ನು ನೋಡುತ್ತಿದ್ದರೆ ಭಕ್ತಿ ಉಕ್ಕಿ ಬರುತ್ತದೆ. ಏಕೆಂದರೆ ಆ ಮೂರ್ತಿಗಳ ಮುಖದಲ್ಲಿ ಶಾಂತತೆಯ ಭಾವನೆಯು ಎದ್ದು ಕಾಣುತ್ತದೆ. ರೈಲು ನಿಲ್ದಾಣದಲ್ಲಿ ಏನೇನು ಸೌಲಭ್ಯಗಳಿರುತ್ತದೆ ತವೆ? ಉತ್ತರ: ರೈಲ್ವೆ ನಿಲ್ದಾಣದಲ್ಲಿ ವಿಶ್ರಾಂತಿ ಕೊಠಡಿ, ಲಗೇಜ್ ರೂಮ್, ಶೌಚಾಲಯ, ಕುಡಿಯುವ ನೀರು, ಹೋಟೆಲ್ ಇತ್ಯಾದಿಗಳ ಸೌಲಭ್ಯಗಳಿರುತ್ತವೆ. ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ನಿಮ್ಮದು ಯಾವೂರು ಮಕ್ಕಳೇ? ಉತ್ತರ: ಯಾರು? ಕೆನಡಿ. ಯಾರಿಗೆ? ಮಕ್ಕಳಿಗೆ. ಬೆಟ್ಟ ಹತ್ತುವಾಗ ನಿಮಗೆ ಕಷ್ಟ ಅನಿಸಲಿಲ್ಲವೇ? ಉತ್ತರ: ಯಾರು? ಮಕ್ಕಳು. ಯಾರಿಗೆ? ಮಧುಗೆ. ಅದು ರೈಲು ಬಂದೇ ಬಿಟ್ಟಿತು. ಉತ್ತರ: ಯಾರು? ಕಾರ್ತಿಕ್. ಯಾರಿಗೆ? ಮಕ್ಕಳಿಗೆ. ಕೊಟ್ಟಿರುವ ಪದಗಳಿಗೆ ಸರಿಯಾದ ಕಳ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆ.
ಪದಗಳಲ್ಲಿ
ಇವರೆಲ್ಲರೂ ನಮ್ಮಂತೆಯೇ ಡ್ಯಾಶ್ ಹೊರಟಿರುವವರೇ ಗುರುಗಳೇ? ಪ್ರವಾಸಕ್ಕೆ.
ಉತ್ತರ ಪ್ರವಾಸಕ್ಕೆ.
ಕಂಬಿಗಳ ಮೇಲೆ ಡ್ಯಾಶ್ ಚಲಿಸುತ್ತದೆ. ರೈಲು.
ಮೂರ್ತಿಗಳ ಮುಖದಲ್ಲಿ ಡ್ಯಾಶ್ ಭಾವನೆಯು ಎದ್ದು ಕಾಣುತ್ತದೆ. ಶಾಂತತೆ. ಹ್ಮ್
ಸ್ಥಳ ಹಾಗೂ ಸ್ಥಳ ವಿಶೇಷಗಳನ್ನು ಪರಸ್ಪರ ಹೊಂದಿಸಿ ಬರೆಯಿರಿ.
ಉತ್ತರ ಹೊಂದಿಸಿ ಬರೆಯಿರಿ. ಉತ್ತರ: ಹಂಪಿ, ರಥ, ಶ್ರವಣಬೆಳಗೊಳ, ಗೊಮ್ಮಟೇಶ್ ವಿಘ್ನೇಶ್ವರ ವಿಗ್ರಹ, ವಿಜಯಪುರ, ಗೋಲ್ ಗುಂಬಜ್, ಬೆಂಗಳೂರು, ವಿಧಾನಸೌಧ.
ಕಲ್ಲಿನ ರಥ, ಗೊಮ್ಮಟೇಶ್ವರ ವಿಗ್ರಹ, ಗೋಲ್ ಗುಂಬಜ್.
ಭಾಷಾ ಚಟುವಟಿಕೆ. ಮಾದರಿ ಮಾದರಿಯಲ್ಲಿ ಸೂಚಿಸಿರುವಂತೆ ಪ್ರಶ್ನಾರ್ಥಕನಾರ್ಥಕ ವಾಕ್ಯ ರಚಿಸಿರಿ.
ಪ್ರಶ್ನಾರ್ಥಕ ವಾಕ್ಯ ರಚಿಸಿ.
ಮಾದರಿ: ವಿಧಾನಸೌಧ ಬೆಂಗಳೂರಿನಲ್ಲಿದೆ. ವಿಧಾನಸೌಧ ಯಾವ ಊರಿನಲ್ಲಿದೆ? ಮಕ್ಕಳು ಮೈಸೂರಿಗೆ ಪ್ರವಾಸ ಹೋದರು. ಉತ್ತರ: ಮಕ್ಕಳು ಯಾವ ಊರಿಗೆ ಪ್ರವಾಸ ಹೋದರು? ರೈಲುಗಳು ರೈಲುಗಳು ಕಂಬಿಗಳ ಮೇಲೆ ಚಲಿಸುತ್ತವೆ. ಉತ್ತರ: ರೈಲುಗಳು ಯಾವುದರ ಮೇಲೆ ಚಲಿಸುತ್ತದೆ? ತವೆ ಚಲಿಸುತ್ತವೆ?
ರೈಲುಗಳು ಯಾವುದರ ಮೇಲೆ ಚಲಿಸುತ್ತವೆ?
ಮೇರಿ ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದಾಳೆ. ಉತ್ತರ: ಮೇರಿ ಯಾವ ತರಗತಿಯಲ್ಲಿ ಓದುತ್ತಿದ್ದಾಳೆ? ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಉತ್ತರ: ಪ್ರವಾಸ. ನಾನು ನಮ್ಮ ತಂದೆ ತಾಯಿಗಳ ಜೊತೆ ವಿಜಯಪುರಕ್ಕೆ ಪ್ರವಾಸ ಮಾಡಿ ಬಂದೆನು. ಸಂಭಾಷಣೆ. ಕೆನಡಿ, ಮಧು, ರಾಜು ಮಕ್ಕಳೊಂದಿಗೆ ಸಂಭಾಷಣೆಯಲ್ಲಿ ತೊಡಗಿದರು. ಅದ್ಭುತ. ಶ್ರವಣಬೆಳಗೊಳ ಅದ್ಭುತವಾದ ತಾಣ. ನಮಸ್ಕರಿಸು ನಮಸ್ಕರಿಸು. ನಾವು ಹಿರಿಯರಿಗೆ ನಮಸ್ಕರಿಸುವುದು
ನಮಸ್ಕರಿಸುವುದರೊಂದಿಗೆ ಗೌರವ ಕೊಡಬೇಕು.
ನಮಸ್ಕರಿಸುವುದರೊಂದಿಗೆ ಕೊಡಬೇಕು. ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ಮಾದರಿ: ಕೇಳು, ಕೇಳಿಯಾನು, ಕೇಳಿಯಾರು. ಉತ್ತರ: ಹೇಳು, ಹೇಳೆಯಾನು, ಹೇಳೆಯಾರು. ಹೋಗು, ಹೋಗುಯಾನು, ಹೋಗಿಯಾನು, ಹೋಗಿಯಾರು.
ಹೋಗಿಯಾನು.
ಬೇಡು, ಬೇಡಿಯಾನು, ಬೇಡಿಯಾರು. ಮಾಡು, ಮಾಡಿಯಾನು, ಮಾಡಿಯಾರು.
ಮಾದರಿಯಂತೆ ಪದ ಬಳ್ಳಿ ರಚಿಸಿ. ಮಾದರಿ: ಮರ, ರಸ, ಸರ, ರಥ. ಉತ್ತರ: ಜನಕ, ಕನಕ, ಕಳಶ, ಶರಧಿ, ವನಜ, ಜಲಜ, ಜಲಧಿ, ಧೀಮಂತ, ಭವನ, ನಯನ, ನಮನ, ನಗರ. ಬಳಕೆ ಚಟುವಟಿಕೆ. ನೀವು ಪ್ರವಾಸದಲ್ಲಿ ನೋಡಿದ ಸ್ಥಳಗಳ ಹೆಸರುಗಳನ್ನು ಪಟ್ಟಿ ಮಾಡಿ. ಉತ್ತರ: ನಾನು ಪ್ರವಾಸದಲ್ಲಿ ನೋಡಿದ ಸ್ಥಳಗಳೆಂದರೆ
ಸ್ಥಳಗಳೆಂದರೆ
ವಿಜಯಪುರ, ಬಾದಾಮಿ, ಐಹೊಳೆ ಹೊಳೆ, ಪಟ್ಟದಕಲ್ಲು, ಜೋಗ ಜಲಪಾತ, ಆಗುಂಬೆ, ಕಾಕರ, ಧರ್ಮಸ್ಥಳ, ಹೊರನಾಡು ಹಾಗೂ ಉಡುಪಿ.
ಐಹೊಳೆ, ಪಟ್ಟದಕಲ್ಲು, ಜಲಪಾತ, ಕಾರ್ಕಳ, ಧರ್ಮಸ್ಥಳ, ಹೊರನಾಡು.
ಚಿತ್ರವನ್ನು ಗಮನಿಸು. ಇಬ್ಬರ ನಡುವೆ ನಡೆಯುತ್ತಿರಬಹುದಾದ ಸಂಭಾಷಣೆಗಳನ್ನು ಊಹಿಸಿ ಬರಿ. ಉತ್ತರ. ವೈದ್ಯ: ಏನು ತೊಂದರೆಯಾಗಿದೆ ನಿಮಗೆ? ರೋಗಿ: ಡಾಕ್ಟರೇ, ನನಗೆ ಮೈಯಲ್ಲಿ ಹುಷಾರಿಲ್ಲ. ವೈದ್ಯ: ನಿನಗೆ ಜ್ವರ ಬಂದಿದೆ, ವಿಶ್ರಾಂತಿ ಅಗತ್ಯವಾಗಿದೆ. ರೋಗಿ: ಡಾಕ್ಟರ್, ನನಗೆ ಕಫ ಹಾಗೂ ತಲೆನೋವು ಇದೆ. ವೈದ್ಯ: ಸರಿ, ನಾನು ಪರೀಕ್ಷಿಸುತ್ತೇನೆ. ಜ್ವರ ಕಡಿಮೆಯಾಗಲು ಒಂದು ಇಂಜೆಕ್ಷನ್ ನೀಡುತ್ತೇನೆ. ರೋಗಿ: ಡಾಕ್ಟರ್, ನನಗೆ ಇಂಜೆಕ್ಷನ್ ಅಂದರೆ ಹೆದರಿಕೆಯಾಗುತ್ತದೆ. ವೈದ್ಯ: ಹಾಗಾದರೆ ಮಾತ್ರೆಗಳನ್ನು ಕೊಡುವೆ. ವೇಳೆಗೆ ಸರಿಯಾಗಿ ಮಾತ್ರೆ ಸೇವಿಸು.
ವೇಳೆಗೆ ಸರಿಯಾಗಿ
ರೋಗಿ: ಹಾಗೇ ಆಗಲಿ ಡಾಕ್ಟರ್. ಉತ್ತರ. ಕಂಡಕ್ಟರ್: ಟಿಕೆಟ್, ಟಿಕೆಟ್. ಪ್ರಯಾಣಿಕ: ಒಂದು ಟಿಕೆಟ್ ಕೊಡಿ. ಕಂಡಕ್ಟರ್: ಯಾವ ಊರಿಗೆ? ಪ್ರಯಾಣಿಕ: ಹರಿಹರಕ್ಕೆ ಒಂದು ಟಿಕೆಟ್ ಕೊಡಿ. ಕಂಡಕ್ಟರ್: ಒಂದು ನೂರ ಹದಿನೈದು ರೂಪಾಯಿ ಕೊಡು ಕೊಡಿ.
ಹದಿನೈದು ಕೊಡಿ.
ಪ್ರಯಾಣಿಕ: ಸರಿ, ಹಣ ತೆಗೆದುಕೊಳ್ಳಿ.
ಯಾರು ಯಾವ ಮಾತನ್ನು ಹೇಳಿರಬಹುದು? ಗೆರೆ ಎಳೆದು ಹೊಂದಿಸಿ.
ಶಿಕ್ಷಕ.
ಶಿಕ್ಷಕ: ಈ ಪಾಠ ಓದಿಕೊಂಡು ಬನ್ನಿ. ದರ್ಜಿ: ನಿನಗೆ ಅಂಗಿ ಹೊಲಿಯಲು ಎರಡು ಮೀಟರ್ ಬಟ್ಟೆ ಬೇಕು. ರೈತ: ಹೊಲಕ್ಕೆ ಮಧ್ಯಾಹ್ನ ಬುತ್ತಿ ತಾ. ಭಿಕ್ಷುಕ: ಅಮ್ಮಾ, ಭಿಕ್ಷೆ ನೀಡಿ.
ಭಿಕ್ಷೆ ನೀಡಿ.
ಹೂವಾಡಗಿತ್ತಿ: ಮಾರಿಗೆ ಹತ್ತು ರೂಪಾಯಿ. ಮುಂದಿನ ಪಾಠದೊಂದಿಗೆ ಭೇಟಿಯಾಗೋಣ. ಬಾಯ್ ಬಾಯ್.